ಬೆಳಗಾವಿಯಲ್ಲಿರುವಂಥ ರಾಣಿ ಚೆನ್ನಮ್ಮ ಕಿರು ಮೃಗಾಲಯಕ್ಕೆ ನೀವು ಒಂದು ಸಾರಿ ಬರಬೇಕು. ಉತ್ತರ Karnataka ಹಾಗೂ ದಕ್ಷಿಣ ಮಹಾರಾಷ್ಟ್ರದ ಅತ್ಯಂತ ಅಪರೂಪದ ಪ್ರಾಣಿ ಸಂಗ್ರಹಾಲಯ ಇದು. ಬೇಸಿಗೆಯಲ್ಲೂ ಕೂಡ ಅತ್ಯಂತ ದಟ್ಟ ಹಸಿರಿನಿಂದ ನಳಿನಳಿಸ್ತಾ ಇದೆ.
ಬೆಳಗಾವಿಯಿಂದ 15 ಕಿಲೋಮೀಟರ್ ದೂರದಲ್ಲಿರುವ ಈ ಕಿರು ಮೃಗಾಲಯ ಬಿರು ಬಿಸಿಲಿನಲ್ಲೂ ದಟ್ಟ ಹಸಿರಿನಿಂದ ಕಂಗೊಳಿಸುತ್ತಿದೆ. ಇಲ್ಲಿನ ಖಗ ಮೃಗಗಳು ಬೇಸಿಗೆಯಲ್ಲೂ ವಸಂತ ಕಂಡಂತೆ ನಲಿಯುತ್ತಿವೆ. ಇವುಗಳ ಆಟ, ಹಾರಾಟ, ಓಡಾಟ ನೋಡಲು ಪ್ರವಾಸಿಗರ ದಂಡೇ ಹರಿದು ಬರುತ್ತಿದೆ. ಶಾಲೆ ಕಾಲೇಜುಗಳು ರಜೆ ಇರುವ ಕಾರಣ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಿದ್ದಾರೆ. ವಿಶೇಷ ಏನೆಂದರೆ ಇದು ನರೇಗಾ ಅಡಿ ಅಭಿವೃದ್ಧಿಪಡಿಸಿದ ದೇಶದ ಮೊದಲ ಮೃಗಾಲಯ. ಬ್ರಿಟಿಷರಿಗೆ ಸಿಂಹಿಣಿಯಾಗಿ ಕಾದಾಡಿದ ಕಿತ್ತೂರು ರಾಣಿ ಚೆನ್ನಮ್ಮನ ಹೆಸರನ್ನೇ ಈ ಮೃಗಾಲಯಕ್ಕೆ ಇಡಲಾಗಿದೆ. ನೈಸರ್ಗಿಕ ಕಾಡನ್ನೇ ಹದಪಡಿಸಿ ಮೃಗಾಲಯ ರೂಪ ಕೊಟ್ಟಿದ್ದು ಇದರ ಇನ್ನೊಂದು ವಿಶೇಷ. 2 ತೆರೆದ ಬಾವಿಗಳು, 2 ಕೆರೆಗಳು, 3 ಬೋರ್ವೆಲ್ ಇರುವ ಕಾರಣ ಯಥೇಚ್ಛ ನೀರು ದೊರೆತಿದೆ. ಪ್ರಾಣಿ ಪಕ್ಷಿಗಳಿಗಾಗಿ ಕಾರಂಜಿ ಮಾಡಿದ್ದು ಉರಿ ಬಿಸಿಲಿನಲ್ಲೂ ಹಸಿರ ಹಾಡು ಕೇಳಿಸುತ್ತಿದೆ. 1989ರಲ್ಲಿ ನಿಸರ್ಗಧಾಮ ಆಗಿದ್ದ ಈ ಪ್ರದೇಶವನ್ನು 2020ರಲ್ಲಿ ಕಿರು ಮೃಗಾಲಯ ಮಾಡಲಾಯಿತು. ಆರಂಭದಲ್ಲೇ ನರೇಗಾ ಅಡಿ 3 ಕೋಟಿ ರೂಪಾಯಿ ಅನುದಾನ ಬಳಸಿಕೊಳ್ಳಲಾಯಿತು.
ಮಕ್ಕಳು ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದೇವೆ. ಈಗ ಎಲ್ಲ ಇಂಪ್ರೂವ್ಮೆಂಟ್ ಚೆನ್ನಾಗಿ ಆಗಿದೆ. ಇನ್ನೂ ಇಂಪ್ರೂವ್ಮೆಂಟ್ ಆದ್ರೆ ಇನ್ನೂ ಚೆನ್ನಾಗಿ ಫುಲ್ ಪಬ್ಲಿಕ್ ಬರುತ್ತೆ. ಹೀಗಾಗಿ ನಾವೆಲ್ಲ ಇನ್ನೂ ಒಂದಷ್ಟು ಪ್ರಾಣಿಗಳು ಇಲ್ಲಿ ಕಮ್ಮಿ ಇವೆ. ಅವು ಎಲ್ಲ ಬಂದ್ರೆ ಇನ್ನೂ ತುಂಬಾ ಚೆನ್ನಾಗಿ ಆಗುತ್ತೆ.
ಸದ್ಯ ಯಲ್ಲಾಪುರ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಆಗಿರುವ ಹರ್ಷ ಭಾನು ಬೆಳಗಾವಿ ಡಿಸಿಎಫ್ ಆಗಿದ್ದಾಗ ಇದರ ಕನಸು ಕಂಡಿದ್ರು. ಆಗ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆ ಸಚಿವರಾಗಿದ್ದ ಕೆಎಸ್ ಈಶ್ವರಪ್ಪ ಅನುದಾನ ಮಂಜೂರು ಮಾಡಿದ್ರು. ಗ್ರಾಮ ಪಂಚಾಯಿತಿಯಿಂದ ಪ್ರವೇಶದ್ವಾರ ನಿರ್ಮಾಣ, ಪೇವರ್ಸ್ ಅಳವಡಿಕೆ, ಕೆರೆಗಳ ನಿರ್ಮಾಣ, ನೀರಿನ ಸೌಕರ್ಯ, ವೀಕ್ಷಣಾ ಸ್ಥಳಗಳು, ವಿಹಾರ ಮಾರ್ಗಗಳನ್ನು ಅಭಿವೃದ್ಧಿಪಡಿಸಿದ್ರು. ಹುಲಿ ಸಫಾರಿಗೆ ಹೊಸ ಬಸ್ ಖರೀದಿ ಹಾಗೂ ಮಕ್ಕಳ ಮೋಜಿನಾಟಗಳಿಗೆ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ 50 ಲಕ್ಷ ರೂಪಾಯಿ ಸಂಸದರ ನಿಧಿ ಮಂಜೂರು ಮಾಡಿದ್ದಾರೆ. ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿನಿಧಿಸುವ ಯಮಕನಮರಡಿ ಕ್ಷೇತ್ರದಲ್ಲೇ ಈ ಮೃಗಾಲಯವಿದೆ. ಅವರು ಕೂಡ 3 ಕೋಟಿ ರೂಪಾಯಿ ಅನುದಾನ ನೀಡಿದ್ದಾರೆ. ಇದರಲ್ಲಿ ಮೃಗಾಲಯ ಶಾಲೆ, ವಸ್ತು ಸಂಗ್ರಹಾಲಯ, ಗೈಡ್ ರೂಮ್, ಸಾಕ್ಷ್ಯಚಿತ್ರ ಪ್ರದರ್ಶನ, ಕ್ಯಾಂಟೀನ್ ಹೀಗೆ ವಿವಿಧ ಆಕರ್ಷಣೆಗಳಿಗೆ ಯೋಜನೆ ರೂಪಿಸಲಾಗಿದೆ.
ಮೈಸೂರು ಝೂನಲ್ಲಿ ನಾವು ಲಯನ್ ಮತ್ತು ಟೈಗರ್ನ ನೋಡ್ತಿದ್ವಿ. ಇಲ್ಲಿ ಬೆಂಗಾಲ್ ಟೈಗರ್ನ ನೋಡಿ ಬಹಳ ಖುಷಿ ಆಯ್ತು. ಬಹಳ ದೊಡ್ಡದಾಗಿದೆ. ನಾವು ಅಲ್ಲಿ ಸೈಟ್ ಮಾಡ್ಲಿಲ್ಲ ಆತರ.
ಇಲ್ಲಿ ತುಂಬಾ ದೊಡ್ಡದಾಗಿದೆ, ಅದು ಮೂರಿದೆ. ಬಹಳ ಖುಷಿ ಆಯ್ತು ಇವತ್ತು. ಆಮೇಲೆ ನಮ್ಗೆ ಮೊಸಳೆನೂ ಅಲ್ಲಿ ಸಿಕ್ಕಿರ್ಲಿಲ್ಲ. ಇವತ್ತು ಮೊಸಳೆನೂ ನೋಡ್ದಂಗಾಯ್ತು. ಬಹಳ ವಿಶೇಷವಾಗಿದೆ. ಇನ್ನಷ್ಟು ಯಾವ್ದಾದ್ರು ಜೀವ ವೈವಿಧ್ಯತೆ ಇರುವಂತಹ ಬೇರೆ ಬೇರೆ ಸ್ನೇಕ್ ಪಾರ್ಕ್ ಈ ತರದ್ದೆಲ್ಲ ಮಾಡಿದ್ರೆ ಬಹಳ ಖುಷಿ ಆಗತ್ತೆ ಅಂತ ನನ್ನ ಅನುಭವ ಅನ್ನಿಸ್ತು.
ಇದನ್ನ ಮೇಲ್ದರ್ಜೆಗೇರಿಸಿ ಮಧ್ಯಮ ಮೃಗಾಲಯ ಮಾಡಲು ಪ್ರಸ್ತಾವ ಸಲ್ಲಿಸಿದ್ದು, ಮೌಖಿಕ ಸಮ್ಮತಿ ಕೂಡ ಸಿಕ್ಕಿದೆ ಎನ್ನುತ್ತಾರೆ ಅಧಿಕಾರಿಗಳು. ಈಗ 15 ಹೆಕ್ಟೇರ್ ಅರಣ್ಯ ಪ್ರದೇಶ ಬಳಸಿಕೊಳ್ಳಲಾಗಿದ್ದು, ಹೆಚ್ಚುವರಿಯಾಗಿ 20 ಹೆಕ್ಟೇರ್ ಬಳಸಿಕೊಳ್ಳಲು ಸಾಧ್ಯವಿದೆ. ಮಧ್ಯಮ ಮೃಗಾಲಯವಾದರೆ ಪ್ರಾಣಿ ಪಕ್ಷಿಗಳ ಸಂಖ್ಯೆಯೂ ದುಪ್ಪಟ್ಟಾಗಲಿದೆ ಎನ್ನುವುದು ಅಧಿಕಾರಿಗಳ ಲೆಕ್ಕಾಚಾರ.
ರೆಪ್ಟೈಲ್ ಪಾರ್ಕ್ ಅಲ್ಲಿ ಒಂದು 8 ತರಹದ ಸರೀಸೃಪಗಳನ್ನ ತರ್ತಾ ಇದ್ದೀವಿ. ಮತ್ತು ಕ್ರೊಕೊಡೈಲ್ ಅಲ್ಲಿ ಇನ್ನೊಂದು ಹೊಸ ಗಂಗಾ ನದಿಯಲ್ಲಿ ಸಿಗುವಂತ ಗರಿಯಲ್ ಕ್ರೊಕೊಡೈಲ್ ಅನ್ನ ತರ್ಬೇಕಂತ ವಿಚಾರ ಇದೆ. ಅದರದ್ದು ಎನ್ಕ್ಲೋಸರು ಆಗ್ತಾ ಇದೆ. ಮತ್ತು ಹೊಸ ಪಕ್ಷಿ ಪ್ರಾಣಿಗಳ ತರುವ ಸುಮಾರು ಪತ್ರಗಳು ನಮ್ಮ ಕಮ್ಯುನಿಕೇಶನ್ ಮಾಡ್ತಾ ಇದ್ದೀವಿ.
ಮೃಗಾಲಯದ ಆದಾಯ ವರ್ಷದಿಂದ ವರ್ಷಕ್ಕೆ ಭರ್ಜರಿಯಾಗಿ ಏರುತ್ತಿದೆ. 2022ರಲ್ಲಿ 1 ಕೋಟಿ ರೂಪಾಯಿ ಆದಾಯ ಬರುತ್ತಿತ್ತು. 3 ವರ್ಷಗಳಲ್ಲಿ ಅಂದಾಜು 2 ಕೋಟಿಗೂ ಹೆಚ್ಚು ಹಣ ಬರುತ್ತಿದೆ. ವಾರದ ಕೊನೆಯ ದಿನ, ರಜಾ ದಿನಗಳಲ್ಲಿ ಕನಿಷ್ಠ 3,000 ವೀಕ್ಷಕರು ಭೇಟಿ ನೀಡುತ್ತಾರೆ. ಒಂದು ವರ್ಷದ ಅವಧಿಗೆ ಪ್ರಾಣಿ ಪಕ್ಷಿಗಳನ್ನು ದತ್ತು ಪಡೆಯುವ ಯೋಜನೆಗೆ ಆರಂಭದಲ್ಲೇ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಆದರೆ ಮೃಗಾಲಯ ತಲುಪುವ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ದಶಕದಿಂದ ಕುಂಟುತ್ತಲೇ ಸಾಗುತ್ತಿದೆ. ಇದು ಕಿರಿಕಿರಿಯಾಗುತ್ತಿದ್ದು, ಶೀಘ್ರ ಪೂರ್ಣಗೊಳಿಸಬೇಕು ಎಂಬುದು ಪ್ರವಾಸಿಗರ ಕೂಗು.